ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಆರೋಗ್ಯಕರವಾಗಿ ಇನ್ಸ್ಟೆಂಟ್ ಆಗಿ ಪಾಲಕ್ ಸೊಪ್ಪನ್ನ ಬಳಸಿ ದೋಸೆ, ಇದ್ರ ಜೊತೆಗೆ ರುಚಿ ರುಚಿಯಾಗಿ ಚಟ್ನಿನ ಮಾಡೋಣ. ಬೆಳಗ್ಗೆ ತಿಂಡಿಗಾಗ್ಬೋದು, ಲಂಚ್ ಬಾಕ್ಸ್ಗಾಗ್ಬೋದು, ಅಥವಾ ರಾತ್ರಿ ಊಟಕ್ಕೆ ಲೈಟ್ ಆಗಿರೋ ಅಂತ ರೆಸಿಪಿ ಬೇಕು ಅಂದ್ರೆ ಇದು ಪರ್ಫೆಕ್ಟ್. ಈ ರೆಸಿಪಿ ಮಾಡ್ಕೊಳ್ಳಿಕ್ಕೆ ನಾನು ಅಗ್ಯಾರೋ ಬ್ಲೆಂಡರ್ ವಿತ್ ಸ್ಲೈಸರ್ನ ಬಳಸ್ತಾ ಇದ್ದೀನಿ. ತರಕಾರಿ ಹೆಚ್ಕೊಳ್ಳೋದಕ್ಕೆ, ತುರಿಯೋದಕ್ಕೆ ಇದನ್ನ ಬಳಸ್ಕೊಂತಾ ಇದ್ದೀನಿ. ಬ್ಲೇಡ್ನ ಈ ತರ ಫಿಕ್ಸ್ ಮಾಡ್ಕೊಂಡು ಇದಕ್ಕೆ ಈರುಳ್ಳಿ, ಇಲ್ಲಿ ಮೀಡಿಯಂ ಸೈಜ್ದು ಒಂದ್ ಈರುಳ್ಳಿನ ತಗೊಂಡಿದ್ದೀನಿ. ಹಾಗೆ ಸೋರೆಕಾಯಿ ಒಂದು ಮೂರ್ ಪೀಸ್ ತಗೊಂಡಿದ್ದೀನಿ. ಹೆಲ್ತ್ಗೆ ಒಳ್ಳೇದು, ಜೊತೆಗೆ ಡೈಜೆಷನ್ಗಾಗ್ಬೋದು, ವೆಯ್ಟ್ ಲಾಸ್ಗಾಗ್ಲಿ ಒಳ್ಳೇದು. ಒಂದ್ ಹಸಿಮೆಣಸಿನ್ಕಾಯಿನ ಹಾಕೊಂಡು ಈ ತರ ಚಾಪ್ ಮಾಡ್ಕೋಬೇಕು. ಜಸ್ಟ್ ನೋಡಿ, ನಾಲ್ಕರಿಂದ ಐದ್ ಸೆಕೆಂಡ್ ಅಲ್ಲಿ ಸಣ್ಣಗೆ ಚಾಪ್ ಆಗೋಯ್ತು. ಇದನ್ನೆಲ್ಲ ಒಂದ್ ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಇದಕ್ಕೇನೆ ಒಂದ್ ಟೊಮೆಟೊ ಕೂಡ ಹಾಕೊಂಡು ಇದೇ ತರ ಚಾಪ್ ಮಾಡ್ಕೊಳ್ಳಿ. ಹಾಗೆ ಗ್ರೇಟರ್ ಪ್ಲೇಟ್ ಇರುತ್ತಲ್ಲ, ಅದನ್ನ ಫಿಕ್ಸ್ ಮಾಡ್ಬಿಟ್ಟು ಕ್ಯಾರೆಟ್ ಕೂಡ ಹಾಕೋತಾ ಇದ್ದೀನಿ. ನಿಮ್ಗೆ ಇಷ್ಟವಾದ ತರಕಾರಿಗಳನ್ನ ಹಾಕೋಬಹುದು. ತುರ್ದು ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು ಪಾಲಕ್ ಸೊಪ್ಪಿನ ದೋಸೆ. ಇನ್ಸ್ಟೆಂಟ್ ಆಗಿ ಕೂಡ ಆಗುತ್ತೆ, ಹೆಲ್ತ್ ಕೂಡ ಒಳ್ಳೇದು. ಇದಿಷ್ಟನ್ನು ಹಾಕೊಂಡು ಇದಕ್ಕೆ ಒಂದು ಕಪ್ಪಷ್ಟು, ಅಂದ್ರೆ ಒಂದ್ ಕಟ್ಟು ದೊಡ್ಡ ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ಸಣ್ಣಗೆ ಹೆಚ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದ್ ಕಪ್ಪಷ್ಟು ಕಡಲೆ ಹಿಟ್ಟು, ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಜೀರಿಗೆ, ಅಚ್ಕಾರದ ಪುಡಿ, ಅರಿಶಿನ, ಹಾಗೆ ಒಂದ್ ಅರ್ಧ ಕಪ್ ಮೊಸರು ಹಾಕೊಂಡು ಫಸ್ಟ್ ಕೈನಲ್ಲೇ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಖಾರದ ಪುಡಿ ಎಲ್ಲ ನೋಡಿ ಟೇಸ್ಟ್ ತಕ್ಕಷ್ಟು ಹಾಕೊಳ್ಳಿ. ನಾನೊಂದ್ ಅರ್ಧ ಸ್ಪೂನ್ ಹಾಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕಿದ್ವಲ್ಲ ಅರ್ಧ ಸ್ಪೂನ್ ಹಾಕೊಂಡಿದ್ದೀನಿ. ಸ್ವಲ್ಪ ನೀರ್ನ ಹಾಕೊಂಡು ಈ ಹದದಲ್ಲಿ ಕಲ್ಸ್ಕೋಬೇಕು. ನೋಡಿ, ಈ ಹದದಲ್ಲಿ ಇರ್ಬೇಕು, ತೀರಾ ತೆಳುನೂ ಅಲ್ಲ ತೀರಾ ಗಟ್ಟಿನೂ ಅಲ್ಲ, ಚೆನ್ನಾಗ್ ಬರುತ್ತೆ ಈ ತರ. ಇದು ನೆನಿಬೇಕು ಒಂದ್ ಹತ್ತು ನಿಮಿಷ. ಮೊಸರು ಹಾಕೊಂಡಿರ್ತೀವಲ್ಲ, ಹತ್ತು ನಿಮಿಷ ಕಾಲ್ ಗಂಟೆ ನೆನಿಲಿ. ಅಷ್ಟ್ರಲ್ಲಿ ಚಟ್ನಿ ಮಾಡ್ಕೊಳ್ಳೋಣ. ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಒಂದ್ ಪ್ಯಾನ್ ಅಲ್ಲಿ ಬಿಸಿ ಮಾಡ್ಕೊಂಡು ಇದಕ್ಕೆ ಹಸಿಮೆಣಸಿನ್ಕಾಯಿ ಎರಡು, ಒಂದ್ ಮೂರ್ ಬೆಳ್ಳುಳ್ಳಿ, ಒಂದ್ ಈರುಳ್ಳಿ, ಸ್ವಲ್ಪ ಕರ್ಬೇವು, ಹಾಗೆ ಒಂದ್ ಟೊಮೆಟೊನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನ ಎಣ್ಣೆನಲ್ಲೇನೆ. ಸಿಂಪಲ್ ಆಗಿ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆನಲ್ಲಿ ಈ ತರ ಹುರ್ಕೊಂಡ್ಮೇಲೆ ಆ ತಣ್ಣಗಾಗ್ಬೇಕು ಇದು. ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಚಟ್ನಿ. ಇದಿಷ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಜಾರ್ಗೆ ಒಂದ್ ಎರಡ್ ಸ್ಪೂನ್ ಅಷ್ಟು ತೆಂಗಿನಕಾಯಿನ ನೀರಲ್ಲಿ ನೆನ್ಸಿಟ್ಕೊಂಡಿದ್ದೆ. ಹಾಗೆ ಒಂದ್ ಮೂರ್ ಟೇಬಲ್ ಸ್ಪೂನ್ ಶೇಂಗಾ ಹುರಿದಿಟ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಹಾಗೆ ಹುರಿದಿಟ್ಟಿರೋ ಅಂತ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಬ್ಲೆಂಡ್ ಮಾಡ್ಕೋಬೇಕು. ನಿಮ್ಗೆ ಶುಂಠಿ ಬೇಕು ಅಂದ್ರೂ ಹಾಕೋಬಹುದು. ಹಾಗೆ ಯಾವುದೇ ತರಕಾರಿ, ನಾನು ಬೆಂಡೆಕಾಯಿ ಚಟ್ನಿ ಮಾಡಿದ್ದೀನಿ, ಹೀರೆಕಾಯಿ ಚಟ್ನಿ ಮಾಡಿದ್ದೀನಿ, ಯಾವುದೇ ತರಕಾರಿ ಕೂಡ ಹಾಕೊಂಡು ಕೂಡ ಮಾಡ್ಕೋಬಹುದು. ಇನ್ಸ್ಟೆಂಟ್ ಆಗಿ ಚಟ್ನಿ ರೆಡಿ ಆಗುತ್ತೆ. ಹೆಂಚನ್ನ ಚೆನ್ನಾಗಿ ಕಾಯಿಸಿ ಈರುಳ್ಳಿನಲ್ಲಿ ಸ್ವಲ್ಪ ಈ ತರ ಎಣ್ಣೆನಲ್ಲಿ ಉಜ್ಜಿ ಒಂದು ಮೂರ್ ಸ್ಪೂನ್ ಹಾಕೋತಾ ಇದ್ದೀನಿ. ಈ ತರ ಒಂದ್ ಮೂರ್ ಸ್ಪೂನ್ ನ ಹಾಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ತೆಳು ಇರ್ಬೇಕು, ಒಂದ್ ಕಡೆ ದಪ್ಪ ಒಂದ್ ಕಡೆ ತೆಳು, ಆ ತರ ಮಾಡ್ಬೇಡಿ. ನೋಡಿ, ಈ ತರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ ಮಾಡೋರ್ಗು ಅಷ್ಟೇನೆ ಒಳ್ಳೆ ರೆಸಿಪಿ, ಮಕ್ಳಿಗಾಗ್ಲಿ ಒಳ್ಳೆ ರೆಸಿಪಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಬೇಕಿದ್ರೆ ಹಾಕೊಂಡು ಸಿಮ್ನಲ್ಲೇ ಬೇಯಿಸ್ಬೇಕು. ಫಸ್ಟ್ ಸಿಮ್ನಲ್ಲಿ ಬೇಯಿಸಿ ಈ ತರ ತಿರು ಹಾಕೊಂಡು ಇವಾಗ ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಆ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿ ಪಾಲಕ್ ಸೊಪ್ಪಿನ ಚೀಲ ರೆಡಿ ಆಗುತ್ತೆ. ನಾನಿಲ್ಲಿ ಒಂದ್ ಕಪ್ ಅಷ್ಟು ಬೇಸನ್ಗೆ ಒಂದು ಕಾಲ್ ಕಪ್ ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಬದಲು ರವೆ ಹಾಕೋಬಹುದು, ಗೋಧಿ ಹಿಟ್ಟು ಹಾಕೋಬಹುದು, ಜೋಳದ ಹಿಟ್ಟು ಹಾಕೋಬಹುದು, ರಾಗಿ ಹಿಟ್ಟು ಹಾಕೋಬಹುದು. ನಿಮಗೆ ಯಾವ ಹಿಟ್ಟು ಇಷ್ಟ ಅದನ್ನ ಹಾಕೊಂಡು ಮಾಡ್ಕೋಬಹುದು. ಒಂದೊಂದ್ಸಲ ಒಂದೊಂದು ಹಾಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಬದಲು ನೀವು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಯಾವ್ದನ್ನ ಹಾಕೊಳ್ಳಿ. ತರಕಾರಿಗೂ ಅಷ್ಟೇ. ಸೊ ನಾನು ಬಳಸಿರೋದೇ ಬಳಸಬೇಕು ತರಕಾರಿ ಅಂತ ಏನಿಲ್ಲ. ನಿಮ್ಗೆ ಇಷ್ಟವಾದ ತರಕಾರಿನ ಮನೆಯಲ್ಲಿ ಏನು ಅವೈಲಬಲ್ ಇದೆ ಅದನ್ನ ಹಾಕೊಂಡು ಮಾಡ್ಕೊಳ್ಳಿ. ಹೆಲ್ದಿ ಆಗಿರುತ್ತೆ, ಫೈಬರ್ ರಿಚ್ ಮತ್ತೆ protein rich recipe, easily digestible, diet ಮಾಡೋರ್ಗಾಗ್ಬೋದು, ಮಕ್ಳಿಗೂ ಅಷ್ಟೇ ಫಿಲ್ಲಿಂಗ್ ಇರುತ್ತೆ ಇದನ್ನ ತಿನ್ನುವಾಗ, ಲೈಟ್ ಕೂಡ. ಸೊ ಈ ಹೆಲ್ದಿ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.